ಹತ್ತೂರ ಒಡೆಯ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಜಾತ್ರೋತ್ಸವದ ಸಂಭ್ರಮ ಇದೆ. ಪುರದ ಒಡೆಯನ ಬ್ರಹ್ಮ ರಥೋತ್ಸವ ಹಾಗೂ ಪುತ್ತೂರು ಬೆಡಿ ಇವತ್ತು ನಡೀತಾ ಇರುವಂತದ್ದು. ಪುತ್ತೂರು ಬೆಡಿಯನ್ನ ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ಪುತ್ತೂರು ಮಾತ್ರ ಅಲ್ಲ, ಹತ್ತೂರಿನ ಭಕ್ತರು ಕೂಡ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಬ್ರಹ್ಮ ರಥೋತ್ಸವವನ್ನ ಕಣ್ತುಂಬಿಕೊಳ್ಬೇಕು. ಹಾಗೇನೆ ಪುತ್ತೂರಿನಲ್ಲಿ ನಡೆಯುವಂತಹ ವಿಶ್ವವಿಖ್ಯಾತಿಯಾಗಿರುವಂತಹ ಪುತ್ತೂರಿನ ಬೆಡಿಯನ್ನ ಕಣ್ತುಂಬಿಕೊಳ್ಳೋದಿಕ್ಕಾಗಿ ಭಕ್ತರು ಬಂದಿದ್ದಾರೆ. ಎಸ್, ಪುತ್ತೂರಿನಲ್ಲಿ ಸಂಭ್ರಮ ಯಾವ ರೀತಿ ಆಗಿದೆ, ಎಷ್ಟು ಜನ ಬರ್ತಾ ಇದ್ದಾರೆ, ಹಾಗೆ ಒಂದಷ್ಟು ಭಕ್ತರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡೋಣ. ಹಾಗೇನೆ ಇಲ್ಲಿ ಸ್ಪೆಷಲ್ ಆಗಿ ಜಾಯಿಂಟ್ ವೀಲ್ಗಳಿರುವಂತದ್ದು ಒಂದಷ್ಟು ಸ್ಟಾಲ್ಗಳಿದೆ, ಅವುಗಳಲ್ಲಿ ಕೂಡ ಪರ್ಚೇಸ್ ಮಾಡೋದ್ರಲ್ಲಿ ಭಕ್ತರು ನಿರತರಾಗಿದ್ದಾರೆ. ಇವೆಲ್ಲವನ್ನ ಕೂಡ ನೋಡೋಣ, ಹಾಗೆ ಭಕ್ತರ ಹತ್ರ ಮಾತಾಡುವಂತ ಪ್ರಯತ್ನವನ್ನ ಕೂಡ ಮಾಡೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಸತೀಶ್ ಪಡಿವಾಳ್.
ಓಕೆ, ಜಾತ್ರೆ ಅಂತೂ ಗೌಚಿಯಾಗಿ ನಡೀತಾ ಇದೆ. ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಪುತ್ತೂರು ಜಾತ್ರೆ ಅಂದ್ರೆ?
ಪುತ್ತೂರು ಜಾತ್ರೆಗೆ ಈಗ ಸ ಒಂದು ನಲವತ್ತೈದು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೇನೆ. ಇಲ್ಲಿಯ ಜನರ ಒಂದು ಒಂದು ಅದು ಮಹಾಲಿಂಗೇಶ್ವರ ದೇವರ ಬಗ್ಗೆ ಒಂದು ಇರುವಂಥ ಭಕ್ತಿ ಮತ್ತು ಇಲ್ಲಿರುವ ಜನರಿದ್ದಾರಲ್ಲ, ಎಲ್ಲ ಶಾಂತಿಯುತವಾಗಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಇದರ ಬಗ್ಗೆ ಯಾವುದೇ ಗೊಂದಲವಿಲ್ಲ. ಎಲ್ಲರೂ ನಮ್ಮ ಸಾಮರಸ್ಯದಿಂದ ಈ ಜಾ ಈ ಪುತ್ತೂರು ಜಾತ್ರೆಗೆ ಬರ್ತಾ ಇದ್ದಾರೆ. ಈ ಕರ್ನಾಟಕ ಸೌತ್ ಕೇಂದ್ರದಲ್ಲಿ ಪುತ್ತೂರು ಜಾತ್ರೆ ಎಂಬುದು ಒಂದು ಪ್ರಸಿದ್ಧಿ ಪಡೆದಂತಹ ಜಾತ್ರೆ. ಇಲ್ಲಿ ನೋಡಿ ನೀವು ನೋಡಿರ್ಬೋದು. ಇಲ್ಲಿ ವಿಶೇಷ ಅಂದರೆ ಇಲ್ಲಿ ಮಹಾಲಿಂಗೇಶ್ವರ ದೇವರ ಉತ್ಸವ ಅಂತ ಇದೆ. ಮನೆ ಮನೆ ಕಾರ್ಯಕ್ರಮ ಹತ್ತು ದಿವಸದಲ್ಲಿ ಒಂದೊಂದು ಜಾಗಕ್ಕೆ ಏರಿಯಾಕ್ಕೆ ಮನೆ ಮನೆ ಭೇಟಿ ಮಾಡ್ತಾ ಇದ್ದಾರೆ. ಇದೊಂದು ಎಲ್ಲಿ ಯಾವ ಊರಲ್ಲಿ ಇಲ್ಲ. ಆದ ಕಾರಣ ನಾನು ಮಹಾಲಿಂಗೇಶ್ವರ ಭಕ್ತನಾಗಿ ನಲವತ್ತೈದು ವರ್ಷದಿಂದ ಈ ದೇವರ ಸೇವೆಯಲ್ಲೇ ಇದ್ದೇನೆ. ನನಗೆ ದೇವರು ಒಳ್ಳೆ ಆರೋಗ್ಯವಾಗಿ ಹುಟ್ಟಿದ್ದಾರೆ. ಇಲ್ಲಿ ಬಂದಂಥ ಎಲ್ರಿಗೂ ನಾನು ಮಹಾಲಿಂಗೇಶ್ವರ ದೇವರ ಹತ್ರ ಬೇಡ್ಕೊಳ್ಳೋದೇನೆಂದರೆ, ಹೀಗೆ ಇನ್ನೂ ಈ ದೇವರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು ಎಲ್ಲರ ಜನ ಎಲ್ಲ ಜನರಿಗೂ ಸುಖ ಶಾಂತಿ ನೆಮ್ಮದಿ ಸಿಗಲಿ ಎಂದು ನನ್ನದು ಒಂದು ಪ್ರಾರ್ಥನೆ ಮೇಡಮ್.
Thank you.
Okay.
ಸುಂದರ್ ರೈ ಮಂದಾರ ಸರ್ ಉಲ್ಲೇರೆ ಬಲೆ ಪಾತೆರ್ಗ. ನಮಸ್ತೆ ಸರ್. ಜಾತ್ರೆ ಅಂತೂ ಬಾರಿ ಗೌಜಿನುಂಡು. ಈರೆಗೆ ಏತ್ ಸ್ಪೆಷಲ್ ಇಂದ ಪುತ್ತೂರುದ ಜಾತ್ರೆ ಪಂಡ?
ಪುತ್ತೂರ್ದ ಜಾತ್ರೆ ಪಂಡ ನಮ್ಮ ಇಡೀ ರಾಜ್ಯದವೇ ಒಂಜಿ ಮಲ್ಲ ಜಾತ್ರೆ. ಮಾಲಿಂಗೇಶ್ವರ ದೇವಸ್ಥಾನದ ದೇವೆರ್ನ ಒಂಜಿ ರಥೋತ್ಸವದ ಈ ಕಾರ್ಯಕ್ರಮ ಪಾಲು ಪಡೆಯೋಣೊಂದು ಪಂಡ ಅಂದೆಕ್ ಮತ್ತ ಯೋಗ ಬೊಕ ಭಾಗ್ಯ ಬೋಡಿಗೆ. ಎಂಕ್ ಕೆಲವು ವರ್ಷದ ಬೊಕ್ಕ ಈ ಯಾನ್ ಜಾತ್ರೋತ್ಸವ ಬರ್ಪಿನ ಒಂಜಿ ಅವಕಾಶ ಬೈದುಂಡು. ಬಾರಿ ಗೌಜಿಡ್ ಬಾರಿ ವಿಜೃಂಭಣೆಡ್ ಮಾತ ಮಾಲಿಂಗೇಶ್ವರನ ನಮ್ಮನಂಚಿನ ಮಾತಾ ಭಕ್ತೆರ್ಲ ಈ ಪೊರ್ತುಡು ಮಾತೆರ್ಲ ಪಾಲು ಪಡೆಯೊಂದುಲ್ಲೆರ್. ಮಾತೆರೆಗ್ಲ ಮಾಲಿಂಗೇಶ್ವರ ಅನುಗ್ರಹ ಮಲ್ಪು.
ಏರ್ಪುರ ಬರ್ತಾರಿನಿ
ಪೂರ ಎನ್ನ ಕುಟುಂಬ ಸಂಸಾರ ಸಾಧಾರಣ ಮಾತ ಬೈದುಂಡು. ಮಾತ ಅವ್ಲವ್ಲು ಉಲ್ಲೇರು ಮಾತ ಕೆಲವು ಕೈಕ್ ದಿಕ್ಕುಜೇರು ಒಲೊಲು ತೋಟಿಯಲ್ಡ್ ಅವಳು ಮಾತ ಕುಲ್ಲೊಂದು ಮಾತ ಪೋವೊಂದುಲ್ಲೇರು.
ಈರ್ನ ಅಭಿಮಾನಿ ನಕ್ಲ ತಿಕ್ಕೇರ?
ಸುಮಾರು ಜನ ಉಲ್ಲೇರು, ಸುಮಾರು ಜನ ತಿಕ್ಕಿಯರು, ಫೋಟೋ ದೆತ್ತೊಂದುಲ್ಲೇರು, ಸೆಲ್ಫಿ ದೆತ್ತೊಂದುಲ್ಲೇರು. ಪೂರ ಬಾರಿ ಖುಷಿ ಆಪುಂಡು ಮಾತೆರೆಲ್ಲ ತೂನಗ, ಇಂಚ ಪಿದಯಿ ತೂನಗ.
ಓಕೆ ಸರ್, ಎಂಜಾಯ್ ಮಾಡ್ಕೊಳ್ಳಿ.
Okay, thank you, thank you, thank you.
Sir, Puttur ಜಾತ್ರೆ ಗೌಜಿಡಿ ನಡತೊಂದುಂಡು. ನಿಕ್ಲೆಗೆ ಏತ್ ಸ್ಪೆಷಲ್ ಎಂದು ಪುತ್ತೂರು ಜಾತ್ರೆ ಪಂಡ? ಪ್ರತಿ ವರ್ಷ ಬರ್ಪಾರ?
ಹಾ, ಪ್ರತಿ ವರ್ಷ ಬರ್ಪ ಎಂಕ್ಲೆ ಬಾರಿ ಖುಷಿ ಆಪುಂಡು. ಈ ತೊಟ್ಟಿಲ್ ಬೊಕ್ಕ ಜನ ಜಾಸ್ತಿ ಬಾರಿ ಖುಷಿ ಆಪುಂಡು ತೂನಗ ಅಂಚ.
ಏತ್ ಸ್ಪೆಷಲ್ ನಿಕ್ಲೆಗೆ?
ದಿಂಜ ಸ್ಪೆಷಲ್ ಬೊಕ ಕೆಲವು ಕಡೆಟ್ ಇಜ್ಜಂದ ಮೂಲು ಪೂರ ಬರ್ಪುಂಡು ಮಾತ ವಿಷಯ ಇಡ್ಲ ಮಾತ.
ಏರ್ಪುರ ಬೈದಾರಿನಿ ಫ್ಯಾಮಿಲಿ?
ಎಂಕ್ಲು ಫ್ಯಾಮಿಲಿ ಬತ್ತ.
ದಂಡದ
ಹಾ, ದಂಡ್ರಜ ಆರು ಬರುವೆರ್ ಇತ್ತೆ kudla ಬೋತೇರು ಇತ್ತೆ ಬರು.
ಬರ್ವರಿ.
kudla ಕಾಳಿಕಾಂಬ ದೇವಸ್ಥಾನ ಪೋತೆರ್. ಆ ಧನರಾಜೆ ಪ್ರಜ್ಞಾ ಬೊಕ ಪಿಂಕಿ ವರ್ಷ ಬೊಕ ಮುಕುಲು ಮಾತ ಪೂರ kudla ಪೋತೆರ್. ಅಕ್ಲು ಇತ್ತೆ ಅಲ್ಪ ಆದ್ ಇಡೆಗ್ ಬರ್ಪೆರ್ ಅಕ್ಲು. ಆಂಡ ಎಂಕುಲು ವರ್ಷ ಬರ್ಪ, ಆಂಡ ಇಂಚ ಎಂಕ್ಲು ತಿರ್ಗುಜ ಇನಿ ಮಾತ್ರ ಒಂಜಿ ರೌಂಡ್ ಬತ್ತನೆ ಮಾತ್ರ.
ಹಾ, ಬ್ರಹ್ಮರ ತಾನೇಟಲ್ ಉಂಟುವಾರ ಪೂರ?
ಆ ಉಂತು ಬಾ.
ಆಯ್ನೆಟ ಉಂತು ಆಯ್ನೆಟ ಉಂತು ಬ್ರಹ್ಮರಥ ಆಯ್ನೆಟ ಉಂತುದು
ಹಾ.
ಬೆಡಿ ಪೂರ ತೂದು.
ಬೆಡಿ ತೂದೆ ಪೋಪುನೆ ಬಾರಿ.
ಹಾ, ಪೂರ ಗೌಜಿ ಮಂತೆ ಪಾಪ.
ಹಾ, ಗೌಜಿ ಮಂತೆ ಪೋಪುನೆ ಗೌಜಿ ಫ್ಯಾಮಿಲಿ ಅಂದಂದು.
ನಿಕ್ಲ ಫ್ಯಾಮಿಲಿ ಪಂಡ ಗೌಜಿ ಆತ ಪೂರೆಲ್ಲ ಸೇರ್ದ. Okay sir, thank you, enjoy ಮಾಡ್ಕೊಳ್ಳಿ.
ಸರಿ ಸರಿ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಪ್ರಮೀಳಾ.
ಯಾರೆಲ್ಲ ಬಂದ್ರಿ ಇವತ್ತು?
ನಾವು ಫ್ಯಾಮಿಲಿ ಎಲ್ಲ, ಅಕ್ಕ ಬಾವ ತಮ್ಮ ಎಲ್ಲ ಬಂದಿದೆ.
ಫ್ಯಾಮಿಲಿ. ಹಾ, ಪುತ್ತೂರು ಜಾತ್ರೆ ಅಂದ್ರೆ ಎಷ್ಟು ಸ್ಪೆಷಲ್ ನಿಮಗೆ?
ಸ್ಪೆಷಲ್ ಹತ್ತು ತಾರೀಕಿಂದ ನೈನ್ಟೀನ್ ವರೆಗೆ ಫುಲ್ ಸ್ಪೆಷಲ್ ನಮಗೆ.
ಹಾ, ಪ್ರತಿದಿನ ಬರ್ತಾ ಇದ್ರಾ?
ಪ್ರತಿದಿನ ಬರ್ತಾ ಇದ್ದೇವೆ.
ಪ್ರತಿದಿನ ಬರ್ತಾ ಇದ್ರಿ.
ಹೌದು.
ಇವತ್ತೇನೆಲ್ಲ ಪರ್ಚೇಸ್ ಮಾಡಿದ್ರಿ ಜಾತ್ರೆಯಲ್ಲಿ?
ಪರ್ಚೇಸ್ ಇನ್ನು ಮಾಡಬೇಕು, ಹೊರಟ್ ಈಗ ಹೋಗ್ತಾ ಹೋಗ್ತಾ ಇರೋದಷ್ಟೇ ನಾವು.
ಮನೆದಷ್ಟು. ಹಾ, ಜಾಯಿಂಟ್ ವೀಲ್ ಅಲ್ಲೆಲ್ಲ ಕೂತ್ರ
ಜಾಯಿಂಟ್ ವೀಲ್, ಕೊಲಂಬಸ್ ಎಲ್ಲ ಆಯ್ತು, ಕೂತಾಯ್ತು ನಿನ್ನೆ.
ಕೂತಿದ್ದೀರಾ? ಹಾ, ಓಕೆ ಮೇಡಮ್, ನೀವೇನ್ ಹೇಳ್ತೀರಾ? ಜಾತ್ರೆ ಎಷ್ಟು ಗೌಜಿ ನಿಮ್ಗೆ?
ಜಾತ್ರೆ ಅದೇ ನಮಗೆ ಅದೇ ವಿಶೇಷ ಜಾತ್ರೆ.
ಹಾ, ಓಕೆ, ಮಾತಾಡ್ತೀರಾ? ನಿಮ್ಮ ಹೆಸರು? ನಿಮ್ಮ ಹೆಸರು?
ಸಾನ್ನಿಧ್ಯ.
ಹಾ, ಹೌದಾ?
ಸಾನ್ನಿಧ್ಯ.
ಏನೆಲ್ಲ ತಿಂದ್ರಿ ಇವತ್ತು ಜಾತ್ರೆಯಲ್ಲಿ?
ಚರ್ಂಬುರಿ.
ಹೌದಾ? ಐಸ್ ಕ್ರೀಮ್ ತಿಂದ್ರಾ? ಐಸ್ ಕ್ರೀಮ್ ತಿನ್ ತಿಂದಿಲ್ಲ?
ಇಲ್ಲ. ಇಲ್ಲ.
ಅಮ್ಮ ತೆಗೆದು ಕೊಡ್ಲಿಲ್ಲ? ಹಾ, ತೆಗೆದು ಕೊಡ್ಲಿಲ್ಲ?
ಇಲ್ಲ. ಇಲ್ಲ.
ಹಾ, ಯಾರೆಲ್ಲ ಬಂದ್ರಿ ನೀವು?
ದೊಡ್ಡಮ್ಮ ಮತ್ತೆ ಅಮ್ಮ ಮತ್ತೆ ದೀಶಾ ದೀಶಾಕ ಮತ್ತೆ ಇವರು ಸಹ ಇಬ್ರು ಜನ ಬಂದದ್ದು.
ಹೌದಾ? ಪ್ರತಿದಿನ ಬರ್ತಿದ್ದೀರಾ?
ಹೌದು.
ಹೌದಾ? ಓಕೆ, ಯಾವ್ದ್ರಲ್ಲೆಲ್ಲ ಕೂತ್ರಿ ಇವತ್ತು? ಹಾ, ಬೈಕಲ್ಲಿ ಅಲ್ಲೆಲ್ಲ ಕೂತ್ರಾ?
ಜಂಪ್ ಮಾಡಿದಲ್ಲಿ.
ಹೌದಾ? ಎಂಜಾಯ್ ಮಾಡಿದ್ರಾ?
ಹಾ.
ಹಾ ಹಾ, ಓಕೆ.
ಹಾ.
ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ನಾಯ್ಕ್.
ಹಾ, ಪುತ್ತೂರು ಜಾತ್ರೆ ಗೌಜಿಯಿಂದ ನಡೀತಾ ಉಂಟು, ನಿಮಗೆ ಎಷ್ಟು ಸ್ಪೆಷಲ್ ಅಂತ?
ಬಹಳ ಗೌಜಿ ನಡೀತದೆ ಉಂಟು.
ನಿಮಗೆ ಎಷ್ಟು ಸ್ಪೆಷಲ್ ಅಂತ ಪುತ್ತೂರು ಜಾತ್ರೆ?
ನಾವು ಸಾಧಾರಣ ಹತ್ತು ನಲವತ್ತು ವರ್ಷದಿಂದ ಈ ಕಡೆ ಬರ್ತಾ ಇದ್ದೇವೆ ಪುತ್ತೂರು ಜಾತ್ರೆಗೆ. ಇಲ್ಲೇ ಜಾತ್ರೆಗೆ ಒಂದು ಆ ಸಮಯ ಆಗುವಾಗ ನಮಗೆ ಭಾಳ ನೆನಪಾಗ್ತಾ ಉಂಟು ಹೋಗುವ ಅಂತೇಳಿ. ಹಾಗೆ ನಾವು ಅಡೂರಿನವರು. ಅಡೂರಿನ ಇವತ್ತು ಈ ಈ ಕಡೆ ಇವತ್ತು ಇದಲ್ಲ ರಥೋತ್ಸವ, ಅದಕ್ಕೆ ಬಗ್ಗೆ ನಾವು ಬಂದಿದ್ದೇವೆ.
ಹಾ, ಯಾರೆಲ್ಲ ಬಂದಿದ್ದೀರಾ?
ನಾವು ನಮ್ಮ ಮನೆಯವರೆಲ್ಲ ಬಂದಿದ್ದೇವೆ.
ಹಾ, ಓಕೆ. ಯಾವಾಗ ಜಾತ್ರೆ ಶುರುವಾಗುತ್ತೆ ಅಲ್ಲಿಂದ ಬರ್ತಾ ಇದ್ದೀರಾ? ಡೈಲಿ ಡೈಲಿ ಬರ್ತಾ ಇದ್ದೀರಾ?
ನಾವು ಬರ್ತಾ ಇದ್ದೇವೆ, ಬರ್ತಾ ಇದ್ದೇವೆ.
ಓಕೆ, ಬಿಡಿ ಎಲ್ಲ ಆದ್ಮೇಲೆ ಹೋಗೋದು ಎಲ್ಲ?
ಹೌದೌದೌದು, ನಾವು ಇಲ್ಲೇ ನಿಲ್ತೇವೆ. ಭಾಳ ವಿಶೇಷ ಅಲ್ಲ ಪುತ್ತೂರು ಜಾತ್ರೆ ಅಂದರೆ, ಅದು ಮೊದಲಿಂದಲೇ ಭಾಳ ವಿಶೇಷ ಅಲ್ಲ. ಹತ್ತಿರ ಎಲ್ಲಿಯೂ ಈ ಥರ ಜಾತ್ರೆ ಇಲ್ಲಲ್ಲ, ಅದೇ ಭಾಳ ವಿಶೇಷ.
Okay sir, thank you sir, enjoy ಮಾಡಿ.
ಹಾಗೆ.
ವೀಕ್ಷಕರೇ, ಪುತ್ತೂರು ಜಾತ್ರೆಯ ಗದ್ದೆಯಲ್ಲಿ ಯಾವ ರೀತಿಯಾದಂತಹ ಸಂಭ್ರಮ ಇದೆ ಅಂತ ನೋಡಿದ್ರಲ್ಲ, ಪುಟಾಣಿ ಮಕ್ಕಳಂತೂ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೇನೆ ಫ್ಯಾಮಿಲಿ ಸಮೇತರಾಗಿ ಬಂದು ಪುತ್ತೂರಿನ ಮಾತ್ರ ಅಲ್ಲದೆ ಹತ್ತೂರಿನ ಜನ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೇನೆ ರಥೋತ್ಸವ ನಡೆಯುವಂತ ಸಂದರ್ಭದಲ್ಲಿ ಕೂಡ ಲಕ್ಷೋಪಾದಿಯಲ್ಲಿ ಇಲ್ಲಿ ಸಂಖ್ಯೆಯಲ್ಲಿ ಭಕ್ತರು ಸೇರ್ತಾರೆ. ಹಾಗೇನೆ ಬ್ರಹ್ಮರಥವನ್ನ ನೋಡ್ಬೇಕು, ಅದರ ಜೊತೆಗೆ ಇಲ್ಲಿ ನಡೆಯುವಂತಹ ಬೆಡಿಯನ್ನ ಕೂಡ ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ದೂರ ದೂರಗಳಿಂದ ಅದೆಷ್ಟೋ ಭಕ್ತರು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಹಾಗೇನೆ ಈ ಒಂದು ಜಾತ್ರೆಯ ಗೌಜಿಯನ್ನ ಗಮ್ಮತ್ತು ಮಾಡ್ತಾ ಇದ್ದಾರೆ. ನಾವು ನೋಡಿದ್ವಿ ಜಾಯಿಂಟ್ will ಇದೆ, ಹಾಗೇನೆ ಒಂದಿಷ್ಟು ಸ್ಟಾಲ್ಗಳಿದೆ, ಹಾಗೇನೆ ಕೆಲವೊಂದಿಷ್ಟು ಅಂಗಡಿಗಳು ಕೂಡ ಇಲ್ಲಿ ಇರುವಂತದ್ದು. ಹಾಗೇನೆ ಸ್ವೀಟ್ ಆಗಿರ್ಬೋದು, ಜ್ಯೂಸ್ ಹಾಗೂ ತಿಂಡಿಗಳಿಗೆ ಬೇಕಾದಂತಹ ಸ್ಟಾಲ್ಗಳು ಕೂಡ ಇಲ್ಲಿ ಇರುವಂತದ್ದು. ಎಸ್, ಅಂತೂ ಪುತ್ತೂರಿನ ಜಾತ್ರೆ ಗೌಜಿ ಗಮ್ಮತ್ತಿನಲ್ಲಿ ನಡೀತಾ ಇದೆ. ಸಹಸ್ರಾರು ಸಂಖ್ಯೆಯಲ್ಲಿ ಬಂದಂತಹ ಭಕ್ತರು ಎಂಜಾಯ್ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ Sumitra B, suddi news Puttur.
A B G English medium school, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ ಒಂದರಿಂದ ನಾಲ್ಕನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ A B G English medium school, a unit of A B G Educational and Charitable Trust, Alambuda, Krishnanagar, Bannur, Puttur, Dakshina Kannada five seven four two zero three. Mobile seven double three eight zero eight five nine eight three, nine double four eight four eight five nine eight three. Email A B G school Puttur at Gmail dot com. Web W W dot A B G school dot in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.